Hi guys, welcome back to my channel. ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮನೆ ಗಾರ್ಡನನ್ನು ವ್ಲಾಗ್ನ ಮಾಡ್ತಾ ಇದ್ದೀನಿ. ತುಂಬ ವೆರೈಟಿ ಆಫ್ ಫ್ಲವರ್ ಪ್ಲ್ಯಾಂಟ್ಸ್ಗಳಿದ್ದಾವೆ, ಎಲ್ಲವನ್ನೂ ನಿಮಗೆ ತೋರಿಸ್ತೀನಿ. ಗಿಡ ಮರಗಳನ್ನು ಬೆಳೆಸೋದ್ರಿಂದ ಇಂಗಾಲದ ಡೈಆಕ್ಸೈಡ್ನ ಪ್ರಮಾಣವನ್ನು ಕಡಿಮೆ ಮಾಡುತ್ತವೆ, ಶುದ್ಧವಾದ ಆಮ್ಲಜನಕವನ್ನು ಒದಗಿಸುತ್ತವೆ. ಹಾಗೆ ಸುತ್ತಮುತ್ತಲಿನ ವಾತಾವರಣ ಕೂಡ ವಾತಾವರಣ ಕೂಡ ಸುಂದರವಾಗಿ ಕಾಣಿಸುತ್ತದೆ. ಹಾಗೆಯೇ ಹಚ್ಚ ಹಸಿರಿನಿಂದ ತುಂಬಿದರೆ ಮನಸ್ಸಿಗೆ ಮುದವನ್ನು ಕೂಡ ನೀಡ್ ನೀಡುತ್ತದೆ. ಸೊ ಸೊ ಅದಕ್ಕೋಸ್ಕರ ಗಿಡ ಮರಗಳನ್ನು ಹೆಚ್ಚಾಗಿ ಬೆಳೆಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ನಮ್ಮನೆ ಹತ್ರ ಇರೋ ಪ್ಲ್ಯಾಂಟ್ಸ್ಗಳನ್ನ ನಿಮಗೆ ತೋರಿಸ್ತೀನಿ.
ಕೆಲವೊಂದು ಪ್ಲ್ಯಾಂಟ್ಸ್ ಹೆಸರುಗಳು ನನಗೆ ಗೊತ್ತಿಲ್ಲ. ಸೊ ನಿಮಗೆ ಗೊತ್ತಾ?
ಆದರೆ ಕಮೆಂಟ್ ಮಾಡಿ, ಹಾಗೆ ನಾನು ಗಿಡಗಳನ್ನು ತೋರಿಸ್ತಾ ಹೋಗ್ತೀನಿ. ಬನ್ನಿ, ನಮ್ಮನೆ ಗಾರ್ಡನ್ನ ನೋಡ್ತಾ ಹೋಗೋಣ. ನೋಡಿ ನೋಡಿ ಫ್ರೆಂಡ್ಸ್, ಇದು ರೆಡ್ ಕಲರ್ ಫ್ಲವರ್ ಇದೆ, ಬಟ್ ಇದ್ರ ಹೆಸರು ಏನು ಅಂತ ನನಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ಇದು ಪೂಜೆಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಕ್ಷ್ಮೀ ಪೂಜೆ ಆ ಥರ ಎಲ್ಲ ಪೂಜೆಗಳಿದ್ದಾಗ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ, ತುಂಬಾ ಅಲಂಕಾರಯುತವಾಗಿ ಕಾಣಿಸುತ್ತೆ. ಸೊ ಇದು ನೋಡಿ, ನೆಕ್ಸ್ಟ್ ಇದು ಬಿಳಿ ದಾಸವಾಳದ ಹೂವು. ತುಂಬಾ ವೆರೈಟಿ ಆಫ್ ದಾಸವಾಳದ ಹೂಗಳಿದ್ದಾವೆ, ತೋರಿಸ್ತೀನಿ ನಿಮಗೆ. ತುಂಬಾ ಫ್ಲವರ್ಸ್ ಇತ್ತು, ಬಟ್ ನಾನು ಬೆಳಗ್ಗೆ ಪೂಜೆಗೆ ತುಂಬ ಹೂಗಳನ್ನು ಕಟ್ ಮಾಡಿದ್ದೀನಿ, ಸೊ ಖಾಲಿ ಇದ್ದಾವೆ. ಇದು ಒಂಥರ ಕಲರ್ ನೋಡಿ, ಈ ಕಲರ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ದೇವ್ರ ಪೂಜೆ ಮಾಡಿದಾಗಂತೂ ಸೂಪರಾಗಿ ಕಾಣಿಸುತ್ತೆ. ಮತ್ತು ಇದು ನೆಕ್ಸ್ಟ್ ಗುಲಾಬಿ, ಇದು ರೆಡ್ ರೋಸ್. ರೋಸ್ ಗುಲಾಬಿ ಗಿಡಗಳು ತುಂಬ ಬೇರೆ ಬೇರೆ ಕಲರ್ ಫ್ಲವರ್ಸ್ ಇದ್ದಾವೆ, ತೋರಿಸ್ತೀನಿ ನಿಮಗೆ. ಇದು ನೋಡಿ ರೆಡ್ ರೋಸ್, ಇದು ಇದು ಸೇವಂತಿಗೆ ಹೂವು, ಬಟ್ ಇನ್ನೂ ಚಿಕ್ಕದಿದೆ, ಬಿಟ್ಟಿಲ್ಲ ಅದು. ನಮ್ಮ ಅತ್ತೆಗೆ ಇದರಲ್ಲಿ ತುಂಬಾ ಇಂಟ್ರೆಸ್ಟ್. ಬೇರೆ ಕಡೆ ಎಲ್ಲಾದರೂ ಹೋದಾಗ ಚೆನ್ನಾಗಿ ಗಿಡಗಳು ಕಾಣಿಸ್ತಿತ್ತು ಅಂದರೆ ತಗೊಂಬಂದು ಹಂಗೆ ಹಚ್ಬಿಡ್ತಾರೆ. ಸೊ ಇದು ನೋಡಿ ನೆಕ್ಸ್ಟ್, ಇದು ಒಂಥರ ಕಲರ್ ರೋಸ್. ನೋಡಿ, ಮಳೆ ಹನಿಗೆ ಗಿಡಗಳೆಲ್ಲ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಮಳೆ ಮಳೆ ಹನಿಗಳು ಎಲೆ ಎಲೆಗಳ ಮೇಲೆ, ಹೂವಿನ ಹೂವಿನ ಮೇಲೆ ಬಿದ್ದು ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ. ಫ್ಲವರ್ಸ್ಗಳನ್ನ ನೋಡೋದೇ ಒಂಥರ ಚಂದ ನೋಡಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇದು ಇದು ಒಂಥರ ಬಿಳೆ ಹೂವು, ಬಟ್ ಇದ್ರ ಹೆಸರು ಕೂಡ ನನಗಷ್ಟು ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಕೂಡ ತುಂಬ ಸುಂದರವಾಗಿ ಕಾಣಿಸುತ್ತೆ. ಇದು ಡೈಲಿ ಯಾವಾಗಲೂ ಎಲ್ಲ ಸೀಸನ್ಗಳಲ್ಲೂ ಕೂಡ ಈ ಹೂವು ಇರುತ್ತೆ. ಇದು ಒಂಥರ ದಾಸವಾಳದ ಹೂವು. ಇದರಲ್ಲೂ ತುಂಬಾ ಹೂಗಳಿತ್ತು, ಬಟ್ ನಾನು ಹೇಳಿದ್ನಲ್ಲ ಬೆಳಗ್ಗೆ ಪೂಜೆಗೆ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ, ಸೊ ಅದಕ್ಕೋಸ್ಕರ ಹೂಗಳು ಕಾಣಿಸ್ತಾ ಇಲ್ಲ. ಸೊ ಇದು ನೋಡಿ, ಇದು ಇದು ಒಂಥರ ರೋಸ್. ವಾವ್, ಮಳೆ ಹನಿ ಆ ರೋಸ್ ಮೇಲೆ ಬಿದ್ದಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡೋದಕ್ಕೆ ಒಂಥರ ಸುಂದರವಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಅದು ದಾಳಿಂಬೆ ಹಣ್ಣಿನ ಗಿಡ. ಆ ಪಕ್ಕದಲ್ಲಿರೋದು ಇದು ಕರ್ಬೇವಿನ ಗಿಡ. ನಾವು ಅಡುಗೆ ನಾನು ಅಡುಗೆಗೆ ಡೈಲಿ ಇದೇ ಗಿಡದಲ್ಲೇ ಕಿತ್ತು ಅಡುಗೆ ಮಾಡೋದು. ಸೊ ಇದು ಒಂಥರ ದಾಸವಾಳದ ಹೂವು ನೋಡಿ, ಇದು ಇನ್ನೂ ಪೂರ್ತಿಯಾಗಿ ಹರಳಿಲ್ಲ. ಸೊ ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನಿಂಬೆ ಹಣ್ಣಿನ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ ಅಲೆ. ನಿಂಬೆಕಾಯಿಗಳಿದ್ದಾವೆ ತುಂಬಾ, ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟು ನಿಂಬೆಕಾಯಿಗಳು ಬಿಟ್ಟಿದೆ ಅಂತ. ಒಂದು ಮನೆಗೆ ಗಾರ್ಡನ್ ಏರಿಯಾನೇ ತುಂಬಾ ಅಟ್ರಾಕ್ಟಿವ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಇದು ಪೂಜೆ ಹೂವು ಅಂತ ಹೇಳ್ತಾರೆ. ಇದು ತುಂಬ ಚ ಸುಂದರವಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಇದು ಒಂಥರ ದಾಸವಾಳದ ಹೂವು. ಇದು ಕೂಡ ಮೊಗ್ಗಾಗಿದೆ, ಇನ್ನೂ ಹರಳಿಲ್ಲ. ಸೊ ಇದು ಒಂಥರ ಗುಲಾಬಿ ಹೂವು ನೋಡಿ. ಇದು ಮೆಹಂದಿ ಸೊಪ್ಪಿನ ಗಿಡ. ನಾವು ಹೇರ್ ಮಾಸ್ಕ್ ಹಾಕ್ಕೋಬೇಕು ಅಂತಂದರೆ ನ್ಯಾಚುರಲ್ಲಾಗಿ ಮೆಹಂದಿ ಸೊಪ್ಪನ್ನು ಬಳಸ್ತೀವಿ. ಇದರಲ್ಲೇ ಮೆಹಂದಿ ಪೇಸ್ಟನ್ನು ನಾವು ಮಾಡ್ಕೊಂಡು ಹಚ್ಕೊಳ್ಳೋದು. ಸೊ ನೋಡಿ, ಮಲ್ಲಿಗೆ ಹೂವು ಎಷ್ಟು ಚೆನ್ನಾಗಿ ಅರಳಿದೆ ಅಂತ ನೋಡ್ತಾ ಇರ್ಬೋದು ನೀವು.
ಓಕೆ, ಇದು ಬಿಳೆ ಎಕ್ಕೆ ಹೂವಿನ ಗಿಡ. ಹಾಗೇ ಇದು ಶೋ ಗಿಡ. ಇನ್ನೊಂದು ಹೂವು ಗಿಡದ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ನೋಡಿ, ಇದನ್ನ ತೋರಿಸ್ತೀನಿ ಇವಾಗ ನಿಮಗೆ. ಇದು ಶೋ ಗಿಡನೇ, ಬಟ್ ಈಗ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಈ ಗಿಡ ಕಾಣಿಸ್ತಾ ಇದೆ ಅಲ್ಲ, ಇದು ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಫ್ಲವರ್ಸ್ ಬಿಟ್ಟಿದ್ದಾವೆ. ಸೊ ನೋಡಿ, ಈ ಗಿಡವನ್ನು ನೀವು ಮನೆ ಮುಂದೆ ಹಚ್ಚೋದ್ರಿಂದ ಈಗ ನಾವು ಎಷ್ಟೇ ದುಡಿದ್ರೂ ಏನೇ ಮಾಡಿದ್ರೂ ಕೈಯಲ್ಲಿ ಹಣ ನಿಲ್ಲ ನಿಲ್ಲೋದಿಲ್ಲ ಅನ್ನುವಂಥವ್ರು ಈ ಗಿಡನ ಮನೆ ಮುಂದೆ ಹಚ್ಚೋದ್ರಿಂದ ಹಣದ ಉಳಿತಾಯ ಆಗುತ್ತೆ. ಹಣ ದುಡ್ಡು ಯಾವಾಗಲೂ ಇರುತ್ತೆ ಅನ್ನೋದು ಒಂದು ನಂಬಿಕೆ. ಇದು ಯಾರೋ ಇದು ನನಗೆ ಗೊತ್ತಿರಲಿಲ್ಲ, ಸೊ ಯಾರೋ ನನಗೆ ಹೇಳಿದ್ದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇದು ಕೂಡ ಒಂದು ರೀತಿಯಾದ ಗಿಡ, ಇದರ ಹೆಸರು ಕೂಡ ನನಗೆ ಗೊತ್ತಿಲ್ಲ. ಓಕೆ ಗಾಯ್ಸ್, ಇವತ್ತು ನಮ್ಮನೆ ಗಾರ್ಡನಿನ ಎಲ್ಲ ಪ್ಲ್ಯಾಂಟ್ಸ್ಗಳನ್ನು ನಿಮಗೆ ಪ ತೋರಿಸಿದ್ದೇನೆ. ಸೊ ತುಂಬಾ ಹೂಗಳು ಬಿಡುತ್ತೆ. ಸೊ ಇವತ್ತು ನಾನು ಪೂಜೆಗೆ ಎಲ್ಲ ಹೂಗಳನ್ನು ಕಟ್ ಮಾಡಿರೋದ್ರಿಂದ ಗಿಡಗಳ ಹೂಗಳು ಸ್ವಲ್ಪ ಕಡಿಮೆ ಕಾಣಿಸ್ತಾ ಇದೆ ಅಷ್ಟೇ. ಓಕೆ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಕೊಡ್ತಾ ಇರೋ ಟಿಪ್ಸ್ ಏನಪ್ಪ ಅಂತಂದರೆ, ಶ್ರೀಗಂಧದ ಚಕ್ಕೆಯನ್ನು, ಶ್ರೀಗಂಧದ ಪೌಡರ್ ಎಲ್ಲ ಕಡೆ ಸಿಗುತ್ತೆ, ಬಟ್ ಶ್ರೀಗಂಧದ ಚಕ್ಕೆಯನ್ನು ತೆಗೆದ್ಬಿಟ್ಟು ಪೇಸ್ಟನ್ನು ಮಾಡಿ, ಸೊ ಅದಕ್ಕೆ ರೋಸ್ ವಾಟರ್ನ ಮಿಕ್ಸ್ ಮಾಡಿ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ face ತುಂಬಾ ಗ್ಲೋ ಆಗುತ್ತೆ.
Working in editing.
ಹಾಗೆಯೇ ಮೊಡವೆಗಳು ಕಲೆಗಳಿದ್ದರೆ ದೂರ ಆಗುತ್ತೆ. ಹಾಗೆ ಫೇಸು ಸುಕ್ಕುಗಟ್ಟುವಿಕೆಯನ್ನು ತಡೆಗಟ್ಟುತ್ತೆ. ನ್ಯಾಚುರಲ್ ಆಗಿ ಫೇಸ್ ಗ್ಲೋ ಫೇಸ್ ಗ್ಲೋ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye friends, take care, bye.